ಅದೊಂದು ಸಮುದಾಯ ಇದೆ ಕಣ್ರಿ. ಆ ಸಮುದಾಯದವರಿಗೆ ನೀವು ಎಷ್ಟೇ ಅವಮಾನವನ್ನು ಮಾಡಿ, ಆ ಸಮುದಾಯದವರ ಬಗ್ಗೆ ಸಿನಿಮಾಗಳಲ್ಲಿ ನೀವುಗಳು ಎಷ್ಟೇ ಕೆಟ್ಟದಾಗಿ ತೋರಿಸಿ, ಆ ಸಮುದಾಯದವರ ಜೀವನ ಶೈಲಿ ಹಾಗೆ ಆಹಾರ ಪದ್ಧತಿಯ ಬಗ್ಗೆ ನೀವುಗಳು ಎಷ್ಟೇ ಟೀಕೆಯನ್ನು ಮಾಡಿ, ಸರ್ಕಾರಗಳ ಆ ಸಮುದಾಯದವರಿಗೆ ಯಾವುದೇ ರೀತಿಯಾದಂತಹ ಸೌಲಭ್ಯಗಳನ್ನು ನೀಡದೇ ಇದ್ರೂ ಇದ್ಯಾವುದಕ್ಕೂ ಆ ಸಮುದಾಯದವರು ತಲೆ ಅನ್ನೋದನ್ನೇ ಕೆಡಿಸ್ಕೊಳ್ಳೋದಿಲ್ಲ, ವಿರೋಧವನ್ನು ವ್ಯಕ್ತಪಡಿಸೋದಿಲ್ಲ, ರಸ್ತೆಗಿಳಿಯೋದಿಲ್ಲ, ಧರಣಿಯನ್ನು ಮಾಡೋದಿಲ್ಲ, ಪ್ರತಿಭಟನೆಗಳನ್ನು ನಡೆಸೋದಿಲ್ಲ, ಕೂಗಾಡೋದಿಲ್ಲ. ತಮ್ಮ ಸ್ವಂತ ಬುದ್ಧಿಶಕ್ತಿ, ತಮ್ಮಲ್ಲಿರುವ ಸ್ವಂತ ಪ್ರತಿಭೆಯ ಮುಖಾಂತರವಾಗಿಯೇ ಈ ನಮ್ಮ ಸಮಾಜದಲ್ಲಿ ಬೆಳೆದು ದೊಡ್ಡವರಾಗಿ ತಮ್ಮ ಬೆಳವಣಿಗೆಯ ಮುಖಾಂತರವಾಗಿಯೇ ಈ ನಮ್ಮ ಸಮಾಜಕ್ಕೆ ಉತ್ತರವನ್ನು ನೀಡ್ತಾರೆ ಅಂದರೆ ಅದು ಬ್ರಾಹ್ಮಣ ಸಮುದಾಯನ್ನೇ. ನೋಡೋಣ, ಯಾರಿಗಾದ್ರೂ ತಾಕತ್ತು ಅನ್ನೋದಿತ್ತು ಅಂತಂದರೆ ಈ ನಮ್ಮ ಸಮಾಜದಲ್ಲಿರುವಂತಹ ಪ್ರಬಲ ಸಮುದಾಯದ ವಿರುದ್ಧವಾಗಿ ಒಂದೇ ಒಂದು ಹೇಳಿಕೆಯನ್ನು ನೀಡಿ, ಪ್ರಬಲ ಸಮುದಾಯಕ್ಕೆ ಟೀಕೆಯನ್ನು ಟೀಕೆಗಳನ್ನು ಮಾಡಿ, ಹ್ಞೂ ಸಾಧ್ಯ ಆಗೋದಿಲ್ಲ. ನೀವೇನಾದ್ರೂ ಪ್ರಬಲ ಸಮುದಾಯದ ವಿರುದ್ಧವಾಗಿ ಹೇಳಿಕೆಯನ್ನು ನೀಡ್ತು, ಅವರಿಗೆ ಟೀಕೆಗಳನ್ನು ಮಾಡಿಬಿಡ್ತು ಅಂತಂದರೆ ಆ ಪ್ರಬಲ ಸಮುದಾಯದಲ್ಲಿರುವಂತಹ ಮುಖಂಡರುಗಳು, ರಾಜಕಾರಣಿಗಳು ಎಲ್ಲ ರಸ್ತೆಗಿಳಿದು ಬಿಡ್ತಾರೆ, ಹೋರಾಟವನ್ನು ಮಾಡ್ತಾರೆ, ನಮ್ಗೆ ಅವಮಾನ ಆಗಿದೆ, ಅನ್ಯಾಯ ಆಗಿದೆ ಅಂತ ದೊಡ್ಡ ದೊಡ್ಡ ಗಲಾಟೆಗಳನ್ನೆಲ್ಲ ಮಾಡಿಬಿಡ್ತಾರೆ. ಆದರೆ ಬ್ರಾಹ್ಮಣರಿಗೆ ಯಾರು ಬೇಕಾದರೂ ಯಾವ ರೀತಿಯನ್ನಾದ್ರು ಬೈಬೋದು, ಯಾವ ರೀತಿಯಾಗಿರೋ ಟೀಕೆಯನ್ನು ಮಾಡ್ಬೋದು, ಅವ್ರನ್ನ ಯಾವ ರೀತಿಯಾಗಾದ್ರೂ ಅವಮಾನ ಮಾಡ್ಬೋದು, ಯಾವ ರಾಜಕಾರಣಿಗಳು ಬರೋದಿಲ್ಲ. ಏತಕ್ಕಾಗಿ ಅಂದರೆ ಅವರು ವೋಟ್ ಬ್ಯಾಂಕ್ ಅಲ್ಲ, ಅವ್ರ ಜನಸಂಖ್ಯೆನೂ ತುಂಬ ತುಂಬ ಜಾಸ್ತಿ ಇತ್ತು ಅಂದಿದ್ದರೆ ಅವರ ಪರವಾಗಿಯೂ ಯಾವ್ದಾದ್ರು ರಾಜಕಾರಣಿಗಳು ಬಂದು ಧರಣಿಗೆ ಕೂತ್ಕೋತಾ ಇದ್ರೇನು. ಸರಿ ಬಿಡಿ, ಇದು ಪ್ರತಿದಿನ ಇದ್ದಿದ್ದೇನೆ, ಇವ್ರ ಫೋಟೋ ಏತಕ್ಕಾಗಿ ತೋರಿಸ್ತಿದ್ದೀನಿ ಅಂತನಾ? ಇವರ ಹೆಸರು ತುಂಬ ಜನರಿಗೆ ಈಗಾಗಲೇ ಗೊತ್ತಾಗಿರುತ್ತೆ. ಇವರ ಹೆಸರು ಅನುರಾಧ ತಿವಾರಿ ಅಂತಂದ್ಬಿಟ್ಟು. ಇವರು ತಾವು ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾಗ ನೈಂಟಿ ಫೈವ್ ಮೇಲೆ ಸ್ಕೋರ್ ಮಾಡ್ತಿದ್ದಂಥವ್ರು. ಇವರ ಪ್ರತಿಭೆಗೆ ನಮ್ಮ ಈ ನಮ್ಮ ವ್ಯವಸ್ಥೆಯಲ್ಲಿ ಈ ನಮ್ಮ ವ್ಯವಸ್ಥೆಯಲ್ಲಿ ಸರಿಯಾದಂತಹ ಬೆಲೆಯನ್ನು ಸಿಗಲಿಲ್ಲ. ಕೊನೆಗೆ ಇವರು ಮುಖ ಮಾಡಿದಂತಹದ್ದು ಖಾಸಗಿ ಕಡೆಗೆ. ಈಗ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಕಂಪನಿಯ ಕಂಪನಿ ಹೆಸರು ಬೇಡ, ಆ ಕಂಪನಿಯಲ್ಲಿ ಸಿ ಇ ಒ ಆಗಿದ್ದಾರೆ. ಇವರು ಇತ್ತೀಚೆಗೆ ತಾವು ಅನುಭವಿಸಿದಂತಹ ನೋವನ್ನು ತಮ್ಮ ಜೀವನದಲ್ಲಿ ಆದಂತಹ, ಅಂದರೆ ವಿದ್ಯಾಭ್ಯಾಸ ಆಗಿರ್ಬೋದು, ಕೆಲಸ ಹುಡುಕ ಸಮಯದಲ್ಲಾಗಿರ್ಬೋದು, ತಮಗೆ ಆದಂಥ ಅನುಭವದ ಮಾತನ್ನು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ರೀತಿಯಾಗಿ ಮಾಡಿ ಒಂದು ಪೋಸ್ಟನ್ನು ಹಾಕ್ಕೊಂಡಿದ್ರು. ಈ ನಮ್ಮಲ್ಲಿರುವಂತಹ ಕೆಲವೊಂದಷ್ಟು ಜನ ಜಾತ್ಯತೀತರುಗಳು ಈಗ ಇವರ ವಿರುದ್ಧವಾಗಿ ಟೀಕೆಗಳನ್ನು ನಡೆಸ್ತಾ ಇದ್ದಾರೆ, ಇವರ ವಿರುದ್ಧವಾಗಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ ಈ ನಮ್ಮ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ. ಏತಕ್ಕಾಗಿ ಅವರು ಅವರ ಸ್ವಂತ ಪ್ರತಿಭೆಯಿಂದ ಬೆಳೆದು ದೊಡ್ಡವರಾಗಿದ್ದಾರೆ, ಇವಾಗ ಸಿ ಇ ಒ ಆಗಿದ್ದಾರೆ. ಯಾಕ್ರಪ್ಪ ಏನು ಅಲ್ಲೂ ಬೆಳಿಬಾರ್ದಾಗಿತ್ತಾ, ಅಥವಾ ಅಲ್ಲಿನೂ ಬೆಳೆದಿರೋದಕ್ಕೆ ನಿಮ್ಗಳು ಯಾವುದ್ರ ಯಾವ್ದಾದ್ರು ರೀತಿಯಾಗಿ ಸಂಕಟ ಅನ್ನೋದು ಆಗ್ತಾ ಇದೆಯಾ? ಅದೇನೋ ಒಂದು ಮಾತನ್ನು ಹೇಳ್ತಾರಲ್ಲ, ಕುಣಿಯೋಕ್ಕಾಗದೇ ಇರೋರು ನೆಲ ಡೊಂಕು ಅಂತ ಅಂದ್ಬಿಟ್ಟು, ಆ ರೀತಿಯಾಗಿ ಆಗ್ಬಿಡ್ತಪ್ಪ ನಿಮ್ಗಳ್ದು. ಅವರ ಇಷ್ಟ, ಅವರ ಅಭಿಪ್ರಾಯವನ್ನು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಕೊಂಡಿದ್ದಾರೆ, ಅವ್ರು ಅನುಭವಿಸಿದ್ದಾರೆ ಕಷ್ಟನ. ಒಂದು ಮಾತಂತ ಹೇಳ್ತೀನಿ ಕೇಳಿ, ಎಲ್ಲರೂ ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಇದನ್ನು ಸರಿಯಾಗಿ ಕೇಳಿಸ್ಕೊಳ್ಬೇಕು.
ಪ್ರತಿಯೊಂದು ಜಾತಿನಲ್ಲೂ ಬಡತನ ಅನ್ನೋದಿದೆ. ಪ್ರತಿಯೊಂದು ಜಾತಿನಲ್ಲೂ ತುಂಬ ತುಂಬ ಬಡತನ ಇರುವಂತಹ ಜಾತಿಯಿಂದನೂ ಸಹ ತುಂಬ ತುಂಬ ಜನ ವಿದ್ಯಾರ್ಥಿಗಳು ಮೇಲ್ಗಡೆ ಬರ್ತಾರೆ. ಅವರಲ್ಲಿ ತುಂಬ ತುಂಬ ಪ್ರತಿಭೆ ಅನ್ನೋದಿರುತ್ತೆ. ಈ ನಮ್ಮ ವ್ಯವಸ್ಥೆ ಇದೆಯಲ್ಲ, ಈ ನಮ್ಮ ವ್ಯವಸ್ಥೆಯಿಂದಾಗಿ ತುಂಬ ತುಂಬ ಪ್ರತಿಭೆ ಇದ್ರೂ ವಿದ್ಯಾರ್ಥಿಗಳು ಅವರಿಗೆ ಆ ಪ್ರತಿಭೆಗೆ ಬೆಲೆ ಅನ್ನೋದು ಸಿಗೋದಿಲ್ಲ. ನನಗೆ ಒಂದೇ ಒಂದು ಆಸೆ ಏನು ಅಂತಂದರೆ, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಅವನ ಪ್ರತಿಭೆಗೆ ಬೆಲೆ ಅನ್ನೋದು ಸಿಗಬೇಕು, ಆ ಆ ವಿದ್ಯಾರ್ಥಿಯಲ್ಲಿರುವಂತಹ ಕಲೆಗೆ ಬೆಲೆ ಸಿಗಬೇಕು ಅನ್ನೋದು ನನ್ನ ಆಸೆ. ಈ ನಮ್ಮ ವ್ಯವಸ್ಥೆಯಲ್ಲಿ ಆ ಆಸೆ ಈಡೇರುತ್ತೆ ಅನ್ನೋ ಗೊತ್ತಿಲ್ಲ. ನನಗಂತೂ ಆ ಕಾಸೆ ಆಸೆ ಅನ್ನೋದನ್ನೇ ಬಿಟ್ಬಿಡ್ತೀನಿ. ಏತಕ್ಕಾಗಿ ಅಂದರೆ ನಂದು ಎಜುಕೇಷನ್ ಅನ್ನೋದು ಮುಗಿದೋಗ್ಬಿಡ್ತು. ಸರ್ಕಾರಿ ಕೆಲಸ ಅಂತೂ ದೊಡ್ಡ ನಮಸ್ಕಾರ, ಅದಕ್ಕೆ ನಾವು ಟ್ರೈ ಮಾಡೋದಕ್ಕೂ ಹೋಗೋದು ಇಲ್ಲ. ನಮಗೆ ಖಾಸಗಿ ಕೆಲಸನೇ ದೇವರ ಕೆಲಸ. ಇಷ್ಟ ಇರೋಷ್ಟು ದಿನ ಮಾಡ್ತೀವಿ. ಈ ಕಂಪ್ನಿಯೆಲ್ಲ ಅಂದ್ರೆ ಇನ್ನೊಂದು, ಆ ಕಂಪ್ನಿಯೆಲ್ಲ ಅಂದ್ರೆ ಇನ್ನೊಂದು, ನನಗೆ ಎಲ್ಲೆಲ್ಲಿ ಇಷ್ಟ ಬರುತ್ತೋ ಅಲ್ಲೆಲ್ಲ ಕೆಲಸವನ್ನು ಮಾಡ್ತಾ ಇರೋದು. ಇದು ಇಷ್ಟ ಎಲ್ಲಾರು ಅದು ಬಿಟ್ಬಿಟ್ಟು ಹೋಗ್ತಾ ಇರೋದು. ನಮ್ಮದೇ ಒಂದು ರೀತಿಯಾಗಿ ಜೀವನ ಚೆನ್ನಾಗಿದೆ ಅಂತ ಹೇಳ್ತಾ ಈ ನಮ್ಮ ವ್ಯವಸ್ಥೆ ಎಲ್ಲ ಅದು ಯಾವಾಗ ಬದಲಾಗುತ್ತೋ. ಪಾಪ ನೈಂಟಿ ಫೈವ್ ಮೇಲೆ ಸ್ಕೋರ್ ಮಾಡ್ತಿದ್ದಂಥ ಹೆಣ್ಮಗು, ಅದೇನೋ ಹೇಳ್ತಾರಲ್ಲ, ಭಾರತೀಯರೆಲ್ಲ ಏತಕ್ಕಾಗಿ ವಿದೇಶಗಳಿಗೆ ಕೆಲಸ ಹುಡಿಕೊಂಡು ಹೋಗ್ತಾರೆ ಅಂತ, ಇಂಥವರೆಲ್ಲ ಅದಕ್ಕಾಗಿಯೇ ಬೇರೆ ದೇಶಗಳಿಗೆ ಹೋಗೋದು, ಬೇರೆ ದೇಶವ್ರಿಗೆ ದುಡಿಯೋದು. ಇನ್ನೆಲ್ಲಿ ಭಾರತ ಉದ್ಧಾರ ಆಗಿ ಅಂತಂದರೆ ಅವ್ರುಗಳು ಉದ್ಧಾರ ಮಾಡ್ಕೊಳ್ಳೋದೇ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.